ನೀವು ಶೀತಲಾಕ್ಷರ ನೀವೇ ಬರೀತೀರಾ ಹೇಳಿದ್ರಿ, ಇವಾಗ ಕನ್ನಡ ಬರೆದ್ರಿ, ತುಂಬ ಖುಷಿ ಆಯಿತು.
ಹ್ಞೂ ಹ್ಞೂ
ನಮ್ಮ ಹತ್ರ ಒಂದು ಪುಸ್ತಕ ಇದೆ, ಏನಂದರೆ ಸರಿಗನ್ನಡಂ ಗೆಲ್ಗೆ ಅಂತ. ಇದರಲ್ಲಿ ತಪ್ಪಾಗೋದು ದೊಡ್ಡ ವಿಷಯನೂ ಅಲ್ಲ, ತಿದ್ಕೊಳ್ಳೋದು ಸಣ್ಣ ವಿಷಯನೂ ಅಲ್ಲ ಅಂತ.
ಆ Beautiful beautiful. ಹ್ಞೂ
ಇದರಲ್ಲಿ ಸುಮಾರು ಪದಗಳು ಕೊಟ್ಟಿದ್ದಾರೆ. ಆ ಪದಗಳು ಕನ್ನಡಕ್ಕೆ ಹೆಂಗೆ ಬಂತು, ನಾವು ಹೆಂಗೆ ಬಳಸ್ತಾ ಇದೀವಿ, ಅದನ್ನ ಹೆಂಗೆಲ್ಲ ಬಳಸಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಒಂದು ಪದ ಕೊಡ್ತೀನಿ ನಿಮಗೇನೆ, ನೀವೇ ಓದಿ, ಓಕೆನಾ?
ಹ್ಞೂ ಹ್ಞೂ
ನಿಮ್ಗೆ ಇಷ್ಟ ಆಗುತ್ತೆ. ಒಂದ್ಸಲಿ ಓದ್ಬಿಟ್ಟು ಜನಕ್ಕೂ ಹೇಳಿ ಈ ಪದ ಅರ್ಥ ಏನು ಅಂತ. ನಿಮ್ಮ ಹತ್ರ ಯಾಕೆ ಓದಿಸ್ತಾ ಇದೀವಿ ಅಂದರೆ ನಿಮ್ಮ ವಾಯ್ಸ್ ಓವರ್ಗೆ ಅನೇಕ ಅಭಿಮಾನಿ ಬಳಗ ಇದೆ, ಅದನ್ನ ಇನ್ನೊಂದ್ಸಲಿ ಕೇಳೋ ಒಂದು ಸೌಭಾಗ್ಯ.
ಸೊ ಇಲ್ಲಿ ಆಧಾರ ಇಲ್ಲದ ಸುದ್ದಿಗಳ ಬಗ್ಗೆ ಅಂತ ಇದೆ, ಅದನ್ನು ಓದ್ತೀನಿ.
ಹ್ಞೂ
ಆಧಾರ ಇಲ್ಲದ ಸುದ್ದಿಗಳ ಬಗ್ಗೆ ಮಾತಾಡೋದಕ್ಕೆ ಕನ್ನಡದಲ್ಲಿ ಎಷ್ಟೊಂದು ಪದಗಳಿವೆ ನೋಡಿ. ದಂತಕತೆ, ಐತಿಹ್ಯ, ವದಂತಿ, ಅಂತೆಕಂತೆ, ಗಾಳಿ ಸುದ್ದಿ, ಪುಕಾರು ಇವೆಲ್ಲವೂ ಕಾಲಿಲ್ಲದ ಸುದ್ದಿಗಳೇ. ಆದರೆ ಸಣ್ಣ ಪುಟ್ಟ ವ್ಯತ್ಯಾಸಗಳಿವೆ. ಘಟೋತ್ಕಚ ಕಾಲಿಟ್ಟಿದ್ದಕ್ಕೆ ಆದ ಹಳ್ಳ ಅನ್ನುವುದು ಐತಿಹ್ಯವಾದರೆ, ವೀರಪ್ಪನ್ ಹಳ್ಳಿಗರಿಗೆ ಸಹಾಯ ಮಾಡ್ತಾ ಇದ್ನಂತೆ ಅನ್ನೋದು ದಂತಕತೆ. ಇವೆರಡು ಒಬ್ಬರಿಂದ ಒಬ್ಬರಿಗೆ ದಾಟಿದ ಕಥೆಗಳೇ. ವದಂತಿ ಅನ್ನೋದು ಇವೆರಡರಷ್ಟು ಹಳೆಯ ಕಥೆ ಅಲ್ಲ, ಅದು ವರ್ತಮಾನದ ಬಗ್ಗೆ ಹುಟ್ಟಿದ ಆಧಾರರಹಿತ ಸುದ್ದಿ. ವದಂತಿ ಪದದ ಅರ್ಥವೇ ಹೇಳುತ್ತಾರೆ ಅಂತ, ಯಾರು ಹೇಳ್ತಾರೆ ಗೊತ್ತಿಲ್ಲ. ಇನ್ನು ಅಂತೆ ಕಂತೆಯಲ್ಲಿರೋ ಅಂತೆ ಕೂಡ ವದಂತಿಯೇ ಅನ್ನುವುದೇ ಮೊಟಕುಗೊಂಡು ಅಂತೆ ಆಗಿದೆ. ಹೀಗೆ ಸುದ್ದಿ ಮೂಲ ಗೊತ್ತಿಲ್ಲದೆ ಗಾಳಿಯಲ್ಲಿ ತೇಲಾಡ್ತಾ ಬಂದ ವಿಷಯಗಳನ್ನ ಗಾಳಿ ಸುದ್ದಿ, ಗಾಳಿ ಮಾತು ಅಂತಲೂ ಕರಿತೀವಿ. ಇವೆಲ್ಲ ನಿಜವೋ ಸುಳ್ಳೋ ಗೊತ್ತಿಲ್ಲ ಅನ್ನುವ ಅರ್ಥದ ಪದಗಳಾದರೆ ಗುಲ್ಲು ಮತ್ತು ಪುಕಾರುಗಳು ಮಾತ್ರ ನಿಜಕ್ಕೂ ಸುಳ್ಳು ಸುದ್ದಿಗಳೇ. ತುಂಬ ಚೆನ್ನಾಗಿದೆ ಇದು ಪುಸ್ತಕ.
ಸೊ ರಘು ಅಪಾರ ಅವರು ಬರೆದಿರೋದು ಇದು ಪುಸ್ತಕ.
ಅಪಾರ. ಹ್ಮ್ ತಪ್ಪಾಗೋದು ದೊಡ್ಡ ವಿಷಯ ಅಲ್ಲ, ತಿದ್ದಿಕೊಳ್ಳೋದು ಸಣ್ಣ ವಿಷಯವೂ ಅಲ್ಲ.
ಈ ಥರ ತುಂಬ ಪದಗಳು ಎಲ್ಲಿಂದ ಬಂತು, ಯಾವ ಭಾಷೆಯಿಂದ ಬಂತು, ನಮ್ಮ ಕನ್ನಡದಲ್ಲಿ ನಾವು ಹೇಗೆ ಬಳಸ್ತಾ ಇದೀವಿ, ಹೇಗೆ ಅದನ್ನು ತಪ್ಪಾಗಿ ಬಳಸ್ತಾ ಇದೀವಿ ಅಥವಾ ಸರಿಯಾಗಿ ಬಳಸಿದ್ರೆ ಅದರ ಅರ್ಥ ಏನು ಅಂತ ಬರೆದಿದ್ದಾರೆ.
ಹ್ಮ್ ಹ್ಮ್
ನೀವು ತುಂಬ ಚೆನ್ನಾಗಿ ಓದಿದ್ರಿ ಇದನ್ನ. ಆ ಪುಸ್ತಕ ನಿಮಗೆ ಕೊಡ್ತಾ ಇದ್ದೀನಿ.
ತುಂಬ ಚೆನ್ನಾಗಿದೆ. ಹೌದಾ?
ಹಾಂ, So
Thank you. ಇದು ತುಂಬ ಒಳ್ಳೆ ವಿಷಯ. Thank you. <laughs>
So ಸರಿಗನ್ನಡಂ ಗೆಲ್ಗೆ ಅಂತ ಇದು ಆನ್ಲೈನಲ್ಲೂ ಸಿಗುತ್ತೆ, ಅಮೆಝಾನಲ್ಲೂ ಸಿಗುತ್ತೆ, ಎಲ್ಲ ಪುಸ್ತಕ ಮಳಿಗೆಗಳಲ್ಲೂ ಸಿಗುತ್ತೆ, ತಗೊಳ್ಳಿ.
ಯಾಕೆ ಅವರು ಕಲರ್ಸ್ ಕನ್ನಡ ಅಂತ ಹಾಕಿದ್ದಾರೆ?
ಕಲರ್ಸ್ ಕನ್ನಡದಲ್ಲಿ ಕನ್ನಡತಿ ಅಂತ ಒಂದು ಧಾರಾವಾಹಿ ಬರ್ತಿತ್ತು.
ಅದು ಇವ್ರದ್ದೇನಾ?
ಆ ಕನ್ನಡತಿ ಧಾರಾವಾಹಿ ಕೊನೆಯಲ್ಲಿ ಕನ್ನಡ ಕ್ಲಾಸ್ ಅಂತ ಒಂದು ಸೆಗ್ಮೆಂಟ್ ಇತ್ತು. ಆ ಕನ್ನಡ ಕ್ಲಾಸಲ್ಲಿ ಇಲ್ಲಿ ಹೇಳಿರೋ ಪದಗಳನ್ನೆಲ್ಲ ಹೇಳಿ ಇದೇನು ಅಂತ ಅಲ್ಲಿ ಹೇಳ್ತಿದ್ರು. ಅದನ್ನೇ ಈಗ ಪುಸ್ತಕ ಮಾಡಿ ಇಟ್ಟಿದ್ದಾರೆ.
Okay okay okay. ಅಪಾರ ಅವರೇ, ನಿಮಗೆ ಅಪಾರವಾದ ಯಶಸ್ಸು ಸಿಗಲಿ. ಕನ್ನಡಕ್ಕೆ ನಿಮ್ಮ ಸೇವೆ ಇದೇ ಥರ ನಿರಂತರವಾಗಿ ಸಾಗಲಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ.
<laughs>